ಕೇಣಿ ಬಂದರು ನಿರ್ಮಾಣವನ್ನ ವಿರೋಧಿಸಿ ಪ್ರತಿಭಟನೆ. ಕೇಣಿ ಬಂದರು ನಿರ್ಮಾಣವನ್ನ ವಿರೋಧಿಸಿ ಪ್ರತಿಭಟನೆ. ಸಮುದ್ರಕ್ಕಿಳಿದು ಪ್ರತಿಭಟನಾಕಾರರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. Uttara Kannada Ankola ತಾಲೂಕಿನ ಕೇಣಿ ಜಿಲ್ಲಾಡಳಿತ ಪ್ರತಿಭಟನಾ ನಿರತರನ್ನ ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡ್ತು, ಆದರೆ ಅದರಲ್ಲಿ ವಿಫಲವಾಗಿದೆ. ಶಾಸಕ ಸತೀಶ್ ಸೈಲ್ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಡಿಸಿ ಶಾಸಕರು ಬರಬೇಕು ಅಂತ ಪ್ರತಿಭಟನಾ ನಿರತರು ಪಟ್ಟು ಹಿಡಿದ್ರು. ಬಂದರು ನಿರ್ಮಾಣ ಕಂಪನಿಯ ಜೊತೆ ಡಿಸಿ ಲಕ್ಷ್ಮೀಪ್ರಿಯಾ ಸಭೆ ಮಾಡಿದ್ರು. ಲಕ್ಷ್ಮೀಪ್ರಿಯಾ ಅವರ ಸಭೆ ಇದೆಯಲ್ಲ, ಇದಕ್ಕೆ ತೀವ್ರ ವಿರೋಧವನ್ನ ಕೂಡ ಪ್ರತಿಭಟನಾ ನಿರತರು ವ್ಯಕ್ತಪಡಿಸಿದ್ದಾರೆ. ಸಮುದ್ರದ ಮಧ್ಯೆ ನಿಂತು ಪ್ರತಿಭಟನೆಯನ್ನ ಮಾಡ್ತಾ ಇರುವ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಕೇಣಿ ಗ್ರೀನ್ ಫೀಲ್ಡ್ ಖಾಸಗಿ ಬಂದರು ಯೋಜನೆಯ ಸಮೀಕ್ಷೆಗೆ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ಪ್ರತಿಭಟನಾ ನಿರತರು ಸಮುದ್ರಕ್ಕೆ ಇಳಿದು ಹೋರಾಟವನ್ನ ಮಾಡೋ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಡಿಸಿ ನಡೆ ವಿರುದ್ಧವೂ ಕೂಡ ಇಲ್ಲಿ ಪ್ರತಿಭಟನಾಕಾರರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಗಮನಿಸ್ತಾ ಇದ್ದೀರಿ. ಇನ್ನು ಪ್ರತಿಭಟನೆಯ ನಡುವೆ ಸಮುದ್ರಕ್ಕೆ ಹಾರಿದ ವ್ಯಕ್ತಿ ನಮ್ಮ ಸಮಸ್ಯೆ ಕೇಳೋರಿಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಮುದ್ರಕ್ಕೆ ಹಾರಿದಂತಹ ವ್ಯಕ್ತಿ ಅಸ್ವಸ್ಥರಾಗ್ತಾರೆ, ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡಲಾಗಿದೆ. ಆಂಬ್ಯುಲೆನ್ಸ್ನಲ್ಲೇ ಅಸ್ವಸ್ಥ ವ್ಯಕ್ತಿಗೆ ವೈದ್ಯರಿಂದ ಟ್ರೀಟ್ಮೆಂಟ್. ಬಂದರು ನಿರ್ಮಾಣಕ್ಕೆ ವಿರೋಧ, ಮೀನುಗಾರರಿಂದ ಪ್ರತಿಭಟನೆ. ಸಮುದ್ರಕ್ಕೆ ಮಹಿಳೆಯರು ಜಿಗಿದ ಬೆನ್ನಲ್ಲೇ ಪೊಲೀಸರು ಅಲರ್ಟ್ ಆಗ್ತಾರೆ. ಕಡಲ ತೀರದಲ್ಲಿ ಹಗ್ಗವನ್ನ ಹಿಡಿದು ಪೊಲೀಸ್ ಸಿಬ್ಬಂದಿ ನಿಂತ್ಕೊಳ್ತಾರೆ. ಲೈಫ್ ಜಾಕೆಟ್ ಧರಿಸ್ಕೊಂಡೇ ಮಹಿಳಾ ಸಿಬ್ಬಂದಿ ನಿಂತಿದ್ರು. ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ತತ್ಕ್ಷಣಕ್ಕೆ ರೆಸ್ಕ್ಯೂ ಆಪರೇಷನ್ ಸ್ಟಾರ್ಟ್ ಮಾಡಬೇಕಲ್ಲ, ಆ ಕಾರಣದಿಂದ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಅಂತ ಹೇಳಿ ಸ್ಥಳೀಯರು ಇದೇ ಸಂದರ್ಭದಲ್ಲಿ ಆಗ್ರಹಪಡಿಸಿದ್ರು. ಸ್ಥಳಕ್ಕೆ ಬಂದು ಡಿಸಿ ಮನವಿ ಯಾಕೆ ಸ್ವೀಕರಿಸ್ತಾ ಇಲ್ಲ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ ಪ್ರತಿಭಟನಾ ನಿರತರು. ನಮ್ಮ ರಕ್ಷಣೆಗೆ ಬರಬೇಕಿದ್ದ ಶಾಸಕ ಸತೀಶ್ ಸೈಲ್ ಈಗ ಎಲ್ಲಿದ್ದಾರೆ? ಮತ ಕೇಳುವಾಗ ಮಾತ್ರ ನಾವು ನೆನಪಿಗೆ ಬರ್ತೇವ ಅವರಿಗೆ, ಈಗ ನಾವು ನೆನಪಾಗೋದಿಲ್ವಾ? ಇದು ಪ್ರತಿಭಟನಾ ನಿರತರ ಆಕ್ರೋಶ. ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಪೊಲೀಸ್ ಸಿಬ್ಬಂದಿ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಂಡಿದ್ದಾರೆ, ಮತ್ತೊಂದು ಕಡೆ ಬಂದರು ನಿರ್ಮಾಣಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಮೀನುಗಾರರು ಸಮುದ್ರಕ್ಕಿಳಿದು ಹೋರಾಟವನ್ನು ಮಾಡ್ತಿದ್ದಾರೆ.
ಈ ಕುರಿತು ನಮ್ಮ ಪ್ರತಿನಿಧಿ ಸೂರಜ್ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
Uttara Kannada ಜಿಲ್ಲಾಡಳಿತ 143 ಸೆಕ್ಷನ್ ಜಾರಿಗೆ ಮಾಡಿದ್ರೂ ಸಹಿತ Uttara Kannada ಜಿಲ್ಲೆಯ Ankola ತಾಲೂಕಿನ ಖೇಣಿಯಲ್ಲಿ ಸುಮಾರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಸುಮಾರು 500ರಿಂದ 1000ಕ್ಕೂ ಹೆಚ್ಚಿಗೆ ಜನ ಮಹಿಳೆಯರು ಮತ್ತು ಪುರುಷರು ಇವತ್ತು ಕಡಲ ತೀರಕ್ಕೆ ಬಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಪ್ರಮುಖವಾಗಿ ಈ ಪ್ರತಿಭಟನೆ ಆಗುವುದಕ್ಕೆ ಕಾರಣ ಏನೆಂದರೆ, Ankola ತಾಲೂಕಿನ ಖೇಣಿಯಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಬಂದರು ನಿರ್ಮಾಣ ಕಾರ್ಯ ಮಾಡಬೇಕಂತನೂ ಸಹಿತ ಪ್ರಯತ್ನ ಮಾಡಲಾಗ್ತಾ ಇತ್ತು. ಇವತ್ತು ಈ ಬಂದರು ನಿರ್ಮಾಣ ಕಾರ್ಯಕ್ಕೆ ಸರ್ವೆ ಕಾರ್ಯಕ್ಕೆ ಇವತ್ತು ಮುಂದಾಗಿದ್ದರು. ಆದರೆ ಸರ್ವೆ ಕಾರ್ಯ ಯಾವುದೇ ಕಾರಣಕ್ಕೂ ಮಾಡಬಾರದು ಎಂಬುದು ಸ್ಥಳೀಯರ ಆಗ್ರಹವಾಗಿದೆ. ಯಾಕೆಂದರೆ ಇಲ್ಲಿ ಒಂದು ವೇಳೆ ಬಂದರು ನಿರ್ಮಾಣ ಆದರೆ ಇಲ್ಲಿರುವಂತಹ ನೂರಾರು ಮನೆಗಳು ಹೋಗುತ್ತವೆ. ಅಷ್ಟೇ ಅಲ್ಲದೆ ಈ ಕಡಲ ತೀರ ಮೀನುಗಾರರಿಗೆ ಸೇಫ್ ಆಗಿರುವಂತಹ ಕಡಲ ತೀರ ಆಗಿದೆ. ಆ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಈ ಕಡಲ ತೀರದಲ್ಲಿ ಬಂದರು ನಿರ್ಮಾಣ ಆಗಬಾರದು. ಒಂದು ವೇಳೆ ಬಂದರು ನಿರ್ಮಾಣ ಆದರೆ ನಾವು ಈ ಕಡಲ ತೀರ ಮತ್ತು ಕಡಲನ್ನು ನಂಬಿಬಿಟ್ಟು ಮೀನುಗಾರಿಕೆ ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಮುಂದೆ ನಾವು ಜೀವನ ಹೇಗೆ ಮಾಡುವುದು ಎಂಬುದು ಸ್ಥಳೀಯರ ಪ್ರಶ್ನೆ. ಒಂದು ವೇಳೆ ಜಿಲ್ಲಾಡಳಿತ ನಮಗೆ ಬೇರೆ ಕಡೆ ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ಟರೂ ಸಹಿತ ನಾವು ಇಲ್ಲಿ ಬಂದು ಮತ್ತೆ ಡೈಲಿ ಮೀನುಗಾರಿಕೆಯನ್ನು ಮಾಡುವುದಕ್ಕೆ ಆಗಲ್ಲ. ಅಷ್ಟೇ ಅಲ್ಲದೆ ಒಂದು ವೇಳೆ ಇಲ್ಲಿ ಬಂದರು ನಿರ್ಮಾಣ ಮಾಡಿದರೆ ಸೆಕ್ಯೂರಿಟಿ ಬರುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಆಳಗಳನ್ನು ತೆಗಿತಾರೆ. ಈ ರೀತಿಯಾಗಿ ಬಹಳಷ್ಟು ದೊಡ್ಡ ಮಟ್ಟದ ಸಮಸ್ಯೆಗಳಾಗುತ್ತೆ. ಆ ಎಲ್ಲ ಸಮಸ್ಯೆಗಳನ್ನು ನೀಗಿಸಬೇಕಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಬಂದರು ನಿರ್ಮಾಣ ಆಗಬಾರದು ಎಂಬುದು ಸ್ಥಳೀಯರ ಆಕ್ರೋಶ. ಆದರೆ ವಾಣಿಜ್ಯ ಮಟ್ಟದಲ್ಲಿ ನಮ್ಮ ರಾಜ್ಯ ಸರ್ಕಾರ, ನಮ್ಮ ರಾಜ್ಯದ ಮತ್ತು ದೇಶದ ವಾಣಿಜ್ಯದ ಪ್ರಮಾಣ ಹೆಚ್ಚಿಗೆ ಆಗಬೇಕಾದ್ರೆ ಬಂದರು ನಿರ್ಮಾಣ ಅನಿವಾರ್ಯವಾಗಿರುವುದರಿಂದ ರಾಜ್ಯ ಸರ್ಕಾರ ಜಿಲ್ಲಾಡಳಿತಕ್ಕೆ ಯಾವುದೇ ಕಾರಣಕ್ಕೂ ಈ ಬಂದರು ನಿರ್ಮಾಣ ಕಾರ್ಯ ಆದಷ್ಟು ಬೇಗ ಪ್ರಾರಂಭಿಸಬೇಕು ಅಂತಲೂ ಸಹಿತ ಸೂಚನೆಯನ್ನು ಕೊಟ್ಟಿದ್ದರು. ರಾಜ್ಯ ಸರ್ಕಾರದ ಸೂಚನೆ ಅನ್ವಯ ಈಗಾಗಲೇ ಜಿಲ್ಲಾಡಳಿತ ಇಲ್ಲಿ 143 ಸೆಕ್ಷನ್ ಜಾರಿ ಮಾಡಿಬಿಟ್ಟು ಇಲ್ಲಿ ಬಂದರು ನಿರ್ಮಾಣ ಕಾರ್ಯದ ಸರ್ವೆಗೆ ಮುಂದಾಗಿತ್ತು. ಆದರೆ ಸ್ಥಳೀಯರು ಯಾವುದೇ ಕಾರಣಕ್ಕೂ ಇಲ್ಲಿ ಸರ್ವೆ ಮಾಡಲೇಬಾರದು ಅಂತ ಸಹಿತ ಪಟ್ಟು ಹಿಡಿದಿದ್ರು. ಅಷ್ಟೇ ಅಲ್ಲದೆ ಸುಮಾರು ಒಂದು 3 ಜನ ಹೆಣ್ಮಕ್ಳು ಈಗಾಗಲೇ ಸಮುದ್ರವನ್ನು ಸಹಿತ ಹಾರಕ್ಕೆ ಪ್ರಯತ್ನ ಮಾಡಿದ್ರು. ಆ 3 ಜನ ಹೆಣ್ಮಕ್ಳನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ನೀವು ನೋಡಬಹುದು, ಬಹಳಷ್ಟು ಪೊಲೀಸ್ ಸಿಬ್ಬಂದಿಗಳು ತಮ್ಮ ಥ್ರೆಡ್ಗಳನ್ನು ಹಿಡ್ಕೊಂಡು ಅದರ ಹಗ್ಗವನ್ನು ಹಿಡ್ಕೊಂಡು ನಿಂತಿದ್ದಾರೆ ಕಡಲ ತೀರದಲ್ಲಿ. ಯಾಕೆಂದರೆ ಇಲ್ಲಿರುವಂತಹ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆಯ ಆಕ್ರೋಶವನ್ನು ಹೆಚ್ಚಿಗೆ ಮಾಡಿಬಿಟ್ಟು ಅವರು ಸಮುದ್ರಕ್ಕೆ ಹಾರುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಸಮುದ್ರಕ್ಕೆ ಹಾರಿಬಿಟ್ಟು ತಮ್ಮ ಪ್ರಾಣಹಾನಿ ಮಾಡಿಕೊಳ್ಳುವುದು ಬೇಡ ಎಂಬ ದೃಷ್ಟಿಯಲ್ಲಿ ಈಗಾಗಲೇ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮವಾಗಿ ಹಗ್ಗವನ್ನು ಹಿಡಿದುಕೊಂಡು ಅವರನ್ನು ಸೇಫ್ಟಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ಕಡೆಗೆ ಜಿಲ್ಲಾಧಿಕಾರಿಗಳು ಮತ್ತು SP ಅವರು ಪೋರ್ಟ್ ಮತ್ತೆ ಮೀನುಗಾರಿಕಾ ಮುಖಂಡರ ಜೊತೆಗೆ ಸಭೆಯನ್ನು ಮಾಡುವುದರ ಮೂಲಕ ಅಲ್ಲಿ ಇವರ ಸಮಸ್ಯೆಯನ್ನು ನೀಗಿಸುವಂತಹ ಪ್ರಯತ್ನವನ್ನು ಸಹಿತ ಮಾಡ್ತಾ ಇದ್ದಾರೆ. ಆದರೆ ಕಳೆದ 4 ಗಂಟೆಯಿಂದ ಪ್ರತಿಭಟನೆ ನಡೀತಾನೆ ಇದೆ. ಆದರೆ ಇದುವರೆಗೂ ಯಾವುದೇ ಕಾರಣಕ್ಕೂ ಇಲ್ಲಿರುವಂಥ ಪ್ರತಿಭಟನೆಕಾರರು ಸಹಿತ ಮನದಿಲ್ಲ, ಅಲ್ಲಿರುವಂಥ ಸಭೆಯೂ ಸಹಿತ ಯಶಸ್ಸನ್ನು ಕಂಡಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಸರ್ವೆ ಕಾರ್ಯ ಮುಗಿಯುತ್ತಾ ಅಥವಾ ಸರ್ವೆ ಕಾರ್ಯ ಪ್ರಾರಂಭ ಆಗುತ್ತಾ ಎಂಬುದನ್ನು ಸಹಿತ ಕಾದು ನೋಡಬೇಕಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.
Keni ಬಂದರು ವಿರೋಧಿಸಿ ಪ್ರತಿಭಟನೆ ಮುಂದುವರೆದಿದೆ.
ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಸತೀಶ್ ಸೈಲ್ ಮತ್ತು ಡಿಸಿ ಭೇಟಿಯನ್ನ ಕೊಟ್ಟಿದ್ದಾರೆ. ಪ್ರತಿಭಟನೆ ತೀವ್ರವಾಗ್ತಾ ಇದ್ದಂತೆ ಸ್ಥಳಕ್ಕೆ ಬಂದಿದ್ದಾರೆ ಶಾಸಕರು. ಮೀನುಗಾರರ ಮನವಿಯನ್ನ ಆಲಿಸುತ್ತಿದ್ದಾರೆ ಶಾಸಕ ಸತೀಶ್ ಸೈಲ್ ಅವರು. ಶಾಸಕರ ವಿರುದ್ಧವೂ ಕೂಡ ಪ್ರತಿಭಟನಾ ನಿರತರು ಆಕ್ರೋಶವನ್ನ ಹೊರಹಾಕಿದ್ರು. ಅವರು ಜಾಗಕ್ಕೆ ಬರಬೇಕು, ಇಲ್ಲಿ ನಮ್ಮ ಸಮಸ್ಯೆ ಏನು ಅನ್ನೋದನ್ನ ಕೇಳಬೇಕು, ನಮ್ಮ ಮನವಿಯನ್ನ ಸ್ವೀಕರಿಸಬೇಕು, ನಮ್ಮ ಸಮಸ್ಯೆಗೆ ಸ್ಪಂದಿಸಬೇಕು ಅಂತ ಆಗ್ರಹಿಸಿದ್ರು. ಅಂತೆಯೇ ಶಾಸಕ ಸತೀಶ್ ಸೈಲ್ ಅವರು ಪ್ರತಿಭಟನಾ ನಿರತರನ್ನ ಭೇಟಿಯಾಗಿದ್ದಾರೆ. ಡಿಸಿ ಅವರು ಕೂಡ ಬಂದಿದ್ದಾರೆ, ಅವರ ಮನವಿಯನ್ನ ಸ್ವೀಕರಿಸುತ್ತಿದ್ದಾರೆ, ಸಮಸ್ಯೆಗಳನ್ನ ಸದ್ಯಕ್ಕೆ ಆಲಿಸುತ್ತಿದ್ದಾರೆ ಅನ್ನೋ ಮಾಹಿತಿ. ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಮೀನುಗಾರರಿಗೆ ಯಾವ ರೀತಿಯಾಗಿ ಈ ಒಂದು ಬಂದರು ನಿರ್ಮಾಣದಿಂದ ಸಮಸ್ಯೆ ಆಗುತ್ತೆ ಅನ್ನೋದರ ಕುರಿತಾಗಿ ಚರ್ಚೆಗಳು ಆದಾಗ ಅವರಿಗೆ ಸಮಸ್ಯೆಯ ಅರಿವಾದಂತಹ ಸಂದರ್ಭದಲ್ಲಿ ಅವರು ಇದನ್ನು ತೀವ್ರವಾಗಿ ವಿರೋಧಿಸಿ ಹೋರಾಟದ ಹಾದಿಯನ್ನ ತುಳಿತಾರೆ. ಹೋರಾಟದ ಭಾಗವಾಗಿ ಇವತ್ತು ಅವರು ಸಮುದ್ರಕ್ಕೆ ಇಳಿದಿದ್ರು. ಮತ್ತೊಂದು ಕಡೆ ಸಮುದ್ರಕ್ಕೆ ಇಳಿದು ಹೋರಾಟವನ್ನು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅನೇಕ ಮಂದಿ ಸಮುದ್ರದ ಮಧ್ಯಭಾಗಕ್ಕೇನೆ ಹೋಗಿದ್ದಾರೆ, ಸಮುದ್ರಕ್ಕೆ ಜಿಗ್ದಿದ್ದಾರೆ. ಇದರಿಂದ ಅಸ್ವಸ್ಥರಾಗಿದ್ದಾರೆ ಕೂಡ. ಅಸ್ವಸ್ಥರಿಗೆ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತಾ ಇದೆ. ಇನ್ನು ಮಹಿಳೆಯರು ಕೂಡ ಈ ಒಂದು ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲೇ ಭಾಗಿಯಾಗಿದ್ರು. ಆ ದೃಶ್ಯಾವಳಿಯನ್ನ ಕೂಡ ನೋಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಕೂಡ ನಾವು ಬಂದರು ನಿರ್ಮಾಣಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ ಹೇಳಿ ಇಲ್ಲಿ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ ಪ್ರತಿಭಟನಾ ನಿರತರು. ಶಾಸಕ ಸತೀಶ್ ಸೈಲ್ ಅವರು ಕೂಡ ಈಗಾಗಲೇ ಸ್ಥಳಕ್ಕೆ ಬಂದಿದ್ದಾರೆ, ಡಿಸಿ ಅವರು ಕೂಡ ಬಂದಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ.